ಎಲ್ಲರಿಗೂ ನಮಸ್ಕಾರ. ನಾನು ಜನಾರ್ದನ ಗೌಡ ಅಂತೇಳಿ, ಅಲಂಕಾರು ಕಯ್ಯಪ್ಪೆ ನಿವಾಸಿ. ಇವರು ಹರೀಶ್ ಏಂತರ್ಕ ಅಂತೇಳಿ ಅಲಂಕಾರ್ನವರು, ಇವರು ಸಂದೀಪ್ ಅಂತೇಳಿ, ಇವರು ಕೂಡ ಅಲಂಕಾರ್ನವರು. ನಾವು ಆಲಂಕಾರು ಶಾಂತಿಮೊಗರು ಸೇತುವೆಯ ಕೆಳಗಡೆ ಒಂದು 2 ವರ್ಷದ ಮೊದಲು ಒಂದು ಸುಮಾರು 7.5 ಕೋಟಿ ರೂಪಾಯಿಯಲ್ಲಿ ಪಶ್ಚಿಮ ವಾಹಿನಿ ಯೋಜನೆ ಮತ್ತು ಸಣ್ಣ ನೀರಾವರಿ, ಪಶ್ಚಿಮ ವಾಹಿನಿ ಯೋಜನೆಯಲ್ಲಿ ಸಣ್ಣ ನೀರಾವರಿ ಅಂತರ್ಜಲ ಇಲಾಖೆಯ ಮುಖಾಂತರ ಕೃಷಿ ಬಳಕೆ ಮತ್ತು ಅಂತರ್ಜಲ ವೃದ್ಧಿಗಾಗಿ ಹಾಗೂ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಾಗಿ ಒಂದು ಕಿಂಡಿ ಅಣೆಕಟ್ಟನ್ನು ಸರ್ಕಾರ ನಮ್ಮ ಆಗಿನ ಶಾಸಕರಾದ ಶ್ರೀ ಅಂಗಾರವರ ಮುತುವರ್ಜಿಯಲ್ಲಿ ಆರಂಭಗೊಂಡು ಕಳೆದ ವರ್ಷ, ಅಂದರೆ ಕಳೆದ ಬೇಸಿಗೆಯಲ್ಲಿ ಅದು ಅನುಷ್ಠಾನಕ್ಕೆ ಬಂದಿತ್ತು. ಆದರೆ ನಮ್ಮ ಅಲಂಕಾರಿನವರ ದುರಂತವೇನು ಕೃಷಿಕರದ್ದು, ಕಳೆದ ಸಲ ಕೂಡ ಅದಕ್ಕೆ ಹಲಗೆ ಹಾಕುವಾಗ ತುಂಬ ತಡವಾಗಿ, ಅಂದರೆ ಮಾರ್ಚ್ ತಿಂಗಳಲ್ಲಿ, ಮಾರ್ಚ್ ಲಾಸ್ಟಿಗೆ ಅದಕ್ಕೆ ಹಲಗೆ ಜೋಡಿಸುವಂಥ ಕಾರ್ಯಕ್ರಮ ಆಯಿತು. ನೀರಿನ ಸೆಳೆತ ಕಡಿಮೆ ಉಂಟಂತೇಳಿ ಕಳೆದ ವರ್ಷ ಕೂಡ ನಮಗೆ ಸರಿಯಾದ ಒಂದು ಕೃಷಿಕರಿಗೆ, ಆ ಒಂದು ಭಾಗದ ಎಲ್ಲ ಕೃಷಿಕರಿಗೂ ಸರಿಯಾದ ಒಂದು ಅನುಕೂಲ ಆಗಲಿಲ್ಲ. ಆ ರೀತಿ ಅದೇ ಕಳೆದ ವರ್ಷ ಕೂಡ ನಾವು ಕೃಷಿಕರೆಲ್ಲ ಸೇರಿಕೊಂಡು ಅವರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮನವಿ ಮಾಡಿದೆವು. ನಾವು ನಮಗೆ ಜನವರಿ ತಿಂಗಳಲ್ಲಿ ಒಂದು ಅದನ್ನು ಹಲಗೆಯನ್ನು ಜೋಡಿಸುವಂಥ ಕೆಲಸ ಮಾಡಬೇಕಂತೇಳಿ ಮನವಿ ಕೊಟ್ಟೆವು. ನಾವು ಬರುವ ವರ್ಷ ನಾವು ಖಂಡಿತ ಮಾಡ್ತೇವೆ ಅಂತ ಒಪ್ಪಿಕೊಂಡ್ರು. ಈ ವರ್ಷ ಹಲಗೆ ಹಾಕುವಂಥ ಕಾರ್ಯಕ್ರಮ ಫೆಬ್ರವರಿ ಮಾಡಿದ್ದಾರೆ. ಹಾಕಿ ಸುಮಾರು 9 ಫೀಟ್ ನೀರು ನಿಲ್ಲಬೇಕು ಅದರಲ್ಲಿ, ಅಂದರೆ ಅದರಲ್ಲಿ ಒಂದು 6, 6.5 ಫೀಟ್ ನೀರು ನಿಲ್ಲುವಾಗ ಯಾರೋ ಕಿಡಿಗೇಡಿಗಳು ಅದನ್ನು, ಅಂದರೆ ನಮಗೆ ಬಂದ ಮಾಹಿತಿ, ಕಿಡಿಗೇಡಿಗಳು ಅದನ್ನು ಹಲಗೆಯನ್ನು ಎತ್ತಿ ನೀರು ಪೋಲಾಗುವಂತೆ ಮಾಡಿದ್ದಾರೆ ಅಂತೇಳಿ. ಇದರ ಬಗ್ಗೆ ಕಳೆದ ಮಾರ್ಚ್ 20ರ, 18, 20ರ ಆಸುಪಾಸಿನಲ್ಲಿ ನಾವು ಒಂದು ಎಲ್ಲ ಊರಿನವರೆಲ್ಲ ಸೇರಿ ಅಲ್ಲಿ ಈ ರೀತಿ ಆಗ್ತಾ ಇದೆ ಅಂತೇಳಿ ಹೊಯ್ಗೆ ಮರಳು ಮಾಫಿಯಾ ನಡೀತಾ ಉಂಟು, ಅದನ್ನು ಕೂಡಲೇ ಸರಿಪಡಿಸ್ಬೇಕಂತೇಳಿ ತಹಸೀಲ್ದಾರಿಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ತಿಳಿಸಿ ಅಲ್ಲಿ ಒಂದು ಸಣ್ಣ ಘರ್ಷಣೆ ಎಲ್ಲ ಆಯಿತು. ಆವಾಗ ಈ ಮರಳು ಗಾಡಿ ಎಲ್ಲ ತಗೊಂಡು ಹೋದರು. ಆದರೆ ಆ ನೀರು ಸೋರಿಕೆ ಆಗುವಂಥದ್ದು ಅದೇ ರೀತಿ ಮುಂದುವರಿತು. ನಾವು ಆವಾಗ ಕೂಡ ಅಧಿಕಾರಿಗಳಿಗೆ ಮನವಿ ಮಾಡಿದೆವು, ಆ ನೀರು ನಿಲ್ಲುವುದನ್ನು ಒಂದು ಸರಿಪಡಿಸಿ ಅಂತ. ಅದಾಗಲಿಲ್ಲ. ಆ ನಂತರ ನಾವು ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿಯಾದ ಭಾಗೀರಥಿ ಮುರುಳ್ಳಿ ಅವರಿಗೆ ಮನವಿಯನ್ನು ಮಾಡಿದೆವು, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದೆವು. ಅವರು ಸರಿ ಮಾಡ್ತೇವೆ ಅಂತ ಹೇಳುವಂಥ ಭರವಸೆ ಕೊಟ್ಟರು. ಮೊನ್ನೆ 5 ತಾರೀಕಿನವರೆಗೂ ನಾವು ಕಡೆಯ ಮೇ 5ರವರೆಗೆ ಗಡುವು ನೀಡಿದೆವು. 5ರವರೆಗೂ ಕೂಡ ನಮಗೆ ಯಾವುದೇ ರೀತಿಯ ಸ್ಪಂದನೆ ಸಿಗಲಿಲ್ಲ ಅಧಿಕಾರಿ ವರ್ಗದವರಿಂದ. ಅದಕ್ಕಾಗಿ ನಾವು ಆ ಭಾಗ ಈಗ ಈ ವರ್ಷ ನಮಗೆ ಬಿರು ಬೇಸಿಗೆ ನಮ್ಮ ಆ ಒಂದು ಆಸುಪಾಸಿನಲ್ಲಿ ಸುಮಾರು 2,000 2,500 ಜನ ರೈತರಿಗೆ ಬಾವಿ, ಕೊಳವೆ ಬಾವಿಗೆ ನೀರಿನ ತೊಂದರೆ ಆಗಿದೆ. ಬಾವಿಯಲ್ಲಿ, ಯಾವುದೇ ಬಾವಿಯಲ್ಲಿ ಕುಡಿಲಿಕ್ಕೆ ನೀರಿಲ್ಲದಂಥ ಪರಿಸ್ಥಿತಿ ನಮ್ಮ ಈ ಭಾಗದಲ್ಲಿ ಈಗ ಆಗಿದೆ. ಮಳೆ ಕೂಡ ಲೇಟ್ ಆಗ್ತಿದೆ. ಇದಕ್ಕಾಗಿ ನಾವು ಅವರಿಗೆ ಮನವಿ ಮಾಡಿದರೂ ಇದಕ್ಕೆ ಸರಿಯಾದ ಸ್ಪಂದನೆ ಸಿಗಲಿಲ್ಲ. ಅದಕ್ಕಾಗಿ ದಿನಾಂಕ 10/5/2024ನೇ ಶುಕ್ರವಾರದಂದು ಎಲ್ಲ ಕೃಷಿಕರು ಮತ್ತು ಅದರ ಫಲಾನುಭವಿಗಳು, ನಾಗರಿಕರು ಸೇರಿಕೊಂಡು ಅಲಂಕಾರು ಶಾಂತಿಮೊಗರು ಸೇತುವೆ ಹತ್ತಿರ ಒಂದು ಸಾಂಕೇತಿಕ ಪ್ರತಿಭಟನೆ, ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡುವುದನ್ನು ತೀರ್ಮಾನಿಸುತ್ತೇವೆ. ಇದಕ್ಕೆ ಬೇರೆ ಬೇರೆ ಎಲ್ಲ ಅಲಂಕಾರನ ನಾಗರಿಕರು, ಬೇರೆ ಬೇರೆ ಸಂಘ ಸಂಸ್ಥೆಗಳು ಇದಕ್ಕೆ ಪೂರಕವಾಗಿ ನಮಗೆ ಬೆಂಬಲವನ್ನು ತಿಳಿಸಿದ್ದಾರೆ. ಇದಕ್ಕೆ ನಮ್ಮ ಆಗ್ರಹ ಏನಂತ ಹೇಳಿದ್ರೆ, ಇದನ್ನು ಕೂಡಲೇ ಸರಿಪಡಿಸಿ ನಮಗೆ ಇನ್ನೂ ಕೂಡ ಮೇ ಎಂಡ್ವರೆಗೆ ನಮಗೆ ಅದಕ್ಕೆ ನೀರು ನಿಲ್ಲಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಮಳೆ ಬಂದರೂ ಕೂಡ ಹೊಸರಾಗುವಂಥ ಮಳೆ ಬರೋದಿಲ್ಲ. ಮಳೆಗಾಲ ಆದ ನಂತರ ಜೂನ್ 8, 10 ತಾರೀಕು ಆಗ್ತದೆ. ಇದೇ ರೀತಿ ಮುಂದುವರೆದರೆ ನಮಗೆ ಅಲಂಕಾರನಲ್ಲಿ ಕುಡಿಯುವ ನೀರು ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತದೆ. ಅಷ್ಟೇ ಅಲ್ಲ, ಪತ್ರಿಕೆಯಲ್ಲಿ ನಮಗೆ ಹೊರಗಡೆಯಿಂದ ರೈತ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇದನ್ನು ನಾವು ನೋಡ್ತಾ ಇದ್ದೇವೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಅದೇ ಪರಿಸ್ಥಿತಿ ಇಲ್ಲಿ ಕೂಡ ಬರ್ಬೋದು. ಈ ತಿಂಗಳು ಮಳೆ ಬಾರದಿದ್ದರೆ ಉಂಟಲ್ಲ, ನಮ್ಮ ಈ ಆಸುಪಾಸಿನಲ್ಲಿ ಕೂಡ ಆ ಒಂದು ಘಟನೆ ನಡೀಲಿಕ್ಕೆ ಏನು ಜಾಸ್ತಿ ಇದಿಲ್ಲ. ಆ ರೀತಿಯ ವ್ಯವಸ್ಥೆ ಈಗ ಆಗಿದೆ. ಈ ಸುಡು ಬಿಸಿಲಿನಲ್ಲಿ ಕೂಡ ದಿನಂಪ್ರತಿ ಅಲ್ಲಿ ಹೋಗುವಂಥ ಸಾರ್ವಜನಿಕರು ಮತ್ತು ಜನಪ್ರತಿನಿಧಿಗಳು, ಅಧಿಕಾರಿಗಳು ನೋಡ್ತಾರೆ. ನೋಡಿದ್ರು ಯಾರು ಕೂಡ ಇದರ ಬಗ್ಗೆ ಸೊಲ್ಲೆತ್ತದಿದ್ದ ಕಾರಣ ನಾವು ಕೃಷಿಕರೇ ಸೇರಿಕೊಂಡು ಈ ಒಂದು ಹೋರಾಟಕ್ಕೆ ಧುಮುಕಿದ್ದೇವೆ. ಇದಕ್ಕೆ ಎಲ್ಲ ಇವರು ನಮ್ಮ ಫಲಾನುಭವಿಗಳು ಮತ್ತು ಕೃಷಿಕರು ಎಲ್ಲರೂ ಸಹಕಾರ ನೀಡಬೇಕೆಂದು ನಿಮ್ಮ ಮೂಲಕ ನಾವು ಅವರನ್ನು ಕೇಳಿಕೊಳ್ತಾ ಇದ್ದೇವೆ.
ಅಣೆಕಟ್ಟೆಯಲ್ಲಿ ನೀರು ನಿಂತ ನಂತರ ಅಂತರ್ಜಲ ವೃದ್ಧಿ ಆಗಿದೆ.
ಕಳೆದ ಸಲ ನಮಗೆ ನಮ್ಮ ಹೆಚ್ಚು ಕಡಿಮೆ ಆಲಂಕಾರಿನಿಂದ ಒಂದು 8 ಕಿಲೋಮೀಟರ್ ದೂರ, ಹೆಚ್ಚು ಕಮ್ಮಿ 8 ಕಿಲೋಮೀಟರ್ ದೂರ ಅಂತ ಹೇಳಿದ್ರೆ ಮಾರ್ಗದ ಸೈಟ್ ವೇ ಆದರೆ ಒಂದು 4 ಕಿಲೋಮೀಟರ್ ದೂರದಲ್ಲಿ ಸುರುಳಿ ಅಂತ ಪ್ರದೇಶದಲ್ಲಿ ಕೂಡ ಅಂತರ್ಜಲ ಅವರ ಬಾವಿಯಲ್ಲಿ ನೀರು ಜಾಸ್ತಿ ಆಗಿದೆ ಅಂತ ಹೇಳೋದಕ್ಕೆ ನಮಗೆ ದಾಖಲಾಗಿದೆ. ಈ ವರ್ಷ ಇಲ್ಲವೇ ಇಲ್ಲ. ಆ ಬಾವಿಯನ್ನು ನಾನು ಮೊನ್ನೆ ನೋಡಿದೆ, ಆ ಕೆರೆಯಲ್ಲಿ ನೀರೇ ಇಲ್ಲ. ಕಳೆದ ಸಲ ನೀರಿತ್ತು. ಈ ವರ್ಷ ಈಗ ಇದಾಯಿತು. ಬರುವ ವರ್ಷ ನಮಗೆ ಜನವರಿ ತಿಂಗಳಲ್ಲಿ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಸಂಬಂಧಪಟ್ಟಂಥ ಅಧಿಕಾರಿ ಮಾಡಬೇಕು. ಏಪ್ರಿಲ್ ಮೇ ಪೂರ್ತಿಯಾಗಿ ಯಾವುದೇ ಕಾರಣಕ್ಕೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನೀರು ಪೋಲಾಗದಂತೆ ನೋಡಿಕೊಳ್ಳುವ ಪೂರ್ಣ ಜವಾಬ್ದಾರಿಯನ್ನು ಅವ್ರು ತಗೊಳ್ಬೇಕು. ತಗೊಳ್ಳಿಲ್ಲ ಅಂತ ಆದರೆ ಅವರಿಗೆ ಮಾಡಲಿಕ್ಕೆ ಈಗ ಅವರು ಯಾವ ರೀತಿ ಇದು ಮಾಡ್ತಿದ್ದಾರೆ ಅಂದರೆ ನಮ್ಮ ಹತ್ರ ಅನುದಾನ ಇಲ್ಲ ಅಂತ. ಅನುದಾನ ಇಲ್ಲ ಅಂತ ಆದರೆ ನಮಗೆ ದಯವಿಟ್ಟು ನಮಗೆ ಏನು ಬೇಸರ ಇಲ್ಲ, ಆ ಅಣೆಕಟ್ಟನ್ನು ಅವರು ತೆಗೆಯುವುದಕ್ಕೆ ಒಂದು ಪರ್ಮಿಷನ್ ಕೊಡುವಂಥ ವ್ಯವಸ್ಥೆ ಮಾಡಲಿ. ಯಾಕಂದರೆ ಬೇಡ, ಅದು ಜನರಿಗೆ ಉಪಯೋಗ ಇಲ್ಲದ್ದು ಬೇಡ, ಯಾರಿಗೂ ಬೇಡ. ಅದನ್ನು ತೆಗೆಯುವಂಥ ಒಂದು ವ್ಯವಸ್ಥೆ ಮಾಡಿಕೊಡಲಿ. ಯಾಕಂದರೆ ಆ ಮೀನುಗಳಿಗೂ ಅಲ್ಲಿ ಹಿಂದೆ ಮುಂದೆ ಓಡಾಡಿಕೊಂಡಿರ್ತವೆ, ಅದರದನ್ನು ಫ್ರೀ ಆಗಿರ್ತವೆ ಆ ರೀತಿ. ಯಾಕಂದರೆ ದಪ್ಪ ಚರ್ಮದ ಅಧಿಕಾರಿಗಳಾಗಿದ್ದಾರೆ, ನಮಗೆ ಭಾರಿ ಬೇಸರ ಉಂಟು. ಯಾಕಂತೆಲ್ಲ ಅವರು ಕೂಡ ಕೃಷಿಕರಾಗಿರ್ಬೋದು, ಅವರು ನಮ್ಮ ಒಂದು ನೋವನ್ನು ಅರ್ಥ ಮಾಡಿಕೊಳ್ಬೇಕಂತ ನಾವು ಈ ಮೂಲಕ ಅವರಿಗೆ ತಿಳಿಯಪಡಿಸ್ತೇವೆ.